ಬಾರೋ ಬಾರೋ ದುಡಿದ ಎದ್ದು ಬಾರೋ, ಬಾರೋ ಬಾರೋ ದುಡಿದ ಎದ್ದು ಬಾರೋ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಓಡಲೇ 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 ಓಡಲೇ, ಮಚ್ಚು ಹಿಡಿಯಂಗಿಲ್ಲ, ಈ ಜೋಗಿ ಬಂದ ನಿಲ್ಲಲಿಲ್ಲ. ಓಡಲೇ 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 ಓಡಲೇ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೋಟಿ ಕೋಟಿ ಕಣ್ಣುಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ, ಪ್ರೀತಿ ತಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.
रामायण के खलनायक रावण है, महाभारत का खलनायक दुर्योधन है, एंडीगेरी नाटक में खलनायक हमचा मनोहर है। ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಹಟ್ಟ ತೊಟ್ಟಿರುವ ಈ ಮನೋಹರ ಮಹತ್ವಾಕಾಂಕ್ಷೆಗೆ ಮನಸ್ಸೆಂಬುದೊಂದು ಮಂಗವಾಗಿ ಕೆರಳಿ ಆ ಅರಳಿದ ಪುಷ್ಪ ಲಕ್ಷ್ಮಿ ಅತ್ತ ಹರಿದಾಯ್ದು ಹೋಗುತ್ತಿದೆಯಲ್ಲ. ಯಾಕೆ? ವಾವ್, ಏನವಳ ರೂಪ ಲಾವಣ್ಯ ಶೃಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಅವಳ ರೂಪವನ್ನು ಕೆತ್ತಿ ಕಳಿಸಿರಬೇಕು ಆ ಬ್ರಹ್ಮ. ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಣಿದು ಕುಪ್ಪಳಿಸುವಾಗ ನಗುವ ಅವಳ ಮೂಗು, ತುಟಿಸ್ತನಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿ ಹೋಗಿದ್ದಾನೆ ಈ ಮನೋಹರ. ಲಕ್ಷ್ಮಿ, ನನಗಾಗಿ ನೀ ಅವತರಿಸಿ ಬಂದ ಶೃಂಗಾರದ ಜೀವಂತ ಶಿಲೆಗೆ
ಸಮೀರ್ ಭರ್ಕಮುಲೆ.
ನಾ ಭೃಂಗಿಯಾಗಿ ಭಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಣ ಮುಂದೆ ಕಾಣುವ ನಿನ್ನನ್ನು ಚುಂಬಿಸಿ ಈ ಶಾಂತಾನಂದನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಿ ನನ್ನೀ ಹೃದಯ ರತ್ನ ಸಿಂಹಾಸನದ ಮೇಲೆ ಕೂರಿಸಿ ನನ್ನೀ ಊರಲ್ಲಿ ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ. ಮಾರ್ನೆ ತೋ ಹಾತಿ ಕೋ ಮಾರ್ನಾ, ಲೂಟೆ ತೋ ಬಡಾರ್ ಬಂಡಾರ್ ಲೂಟ್ನಾ, ಲಡ್ಕಿ ತೋ ಸಖತ್ ಲಡ್ಕಿ ಪಸಂದ್ ಕರ್ನಾ. ಅರ್ಥವಾಗ್ಲಿಲ್ವಾ? ಹೊಡೆದರೆ ದೊಡ್ಡ ಆಣೆನೇ ಹೊಡಿಬೇಕು, ಲೂಟಿ ಮಾಡಿದರೆ ದೊಡ್ಡ ಬ್ಯಾಂಕನ್ನೇ ಲೂಟಿ ಮಾಡಬೇಕು, ಮುಟ್ಟಿದರೆ ಮುಟ್ಟಿದರೆ ಯಾರು ಮುಟ್ಟದೆ ಇರುವ ಹುಡುಗಿಯನ್ನೇ ಮುಟ್ಟಬೇಕು.
ರಸ್ತೆ ಮೇಲೆ ಗಾಡಿ ತನ್ಕೊಂಡು ಒಬ್ನೇ ನಿಂತವನು ನೋಡಿ ಜನರು ಚಿಲ್ಲ ಪಿಲ್ಲಿ ಚಿಂದಿಯಾಗರು. ಓಡಲೇ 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 ಲಗು ಮಚ್ಚು ಹಿಡಿಯಂಗಿಲ್ಲ ಹೋಗಿ ಬಂದ ಇಲ್ಲ. ಎದ್ದು ಬಾರೋ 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 ಧೂಳಿಂದ ಎದ್ದು ಬಾರೋ. ಜಗವೇ ಒಂದು ರಣರಂಗ, ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ, ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ.
ಧರ್ಮದ ವಿರುದ್ಧ ಪದವೇ ಈ ಮಾಂತ್ರಿಕ. सिगरेट का मजा नंबर का नीचे है, लड़की का मजा कंबर का नीचे है। और का मजा कावाट का नीचे है।